thank <laughs> you ರಥಯಾತ್ರೆ ಹಾಗೂ ಸಮಾನತೆಯ ಬುತ್ತಿ ಕಾರ್ಯಕ್ರಮದ ಕುರಿತು ಗದಗ್ ನಗರದಲ್ಲಿ ಬಿಜೆಪಿ ಮುಖಂಡ ಅನಿಲ್ ಮೆಣಸಿನ್ಕಾಯಿ ನೇತೃತ್ವದಲ್ಲಿ ಪೂರ್ವಭಾವಿ ಸಭೆ ನಡೆಸಲಾಯಿತು ಈ ವೇಳೆ ಮಾತನಾಡಿದ ಅನಿಲ್ ಮೆಣಸಿನಕಾಯಿ ಇದೇ ಏಪ್ರಿಲ್ ಹದಿನೈದರಿಂದ ಏಪ್ರಿಲ್ ಮೂವತ್ತರವರೆಗೆ ಬಸವ ಜಯಂತಿಯವರೆಗೆ ಸಮಾನತೆಯ ರಥಯಾತ್ರೆ ಹಾಗೂ ಸಮಾನತೆಯ ಬುತ್ತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದರು ಅಂದು ಗದಗ್ ಜಿಲ್ಲೆಯಾದ್ಯಂತ ಸಮಾನತೆಯ ರಥಯಾತ್ರೆಯು ಸಂಚರಿಸಲಿದ್ದು ಸಮಾಜದಲ್ಲಿನ ಅಸಮಾನತೆ ಹೋಗಲಾಡಿಸಿ ಸಮಾನತೆ ಮಂದಿರ ನಿರ್ಮಾಣಕ್ಕೆ ಸಂಕಲ್ಪ ಮಾಡಲಾಗಿದೆ ಎಂದು ಅನಿಲ್ ಮೆಣಸಿನಕಾಯಿ ತಿಳಿಸಿದರು ಈ ಸಂದರ್ಭದಲ್ಲಿ ಹಾಲುಮತ ಮಹಾಸಭೆಯ ರಾಜ್ಯಾಧ್ಯಕ್ಷ ರುದ್ರಣ್ಣ ಗುಳುಗುಳಿ ಮುಖಂಡರಾದ ರವಿಕಾಂತ ಅಂಗಡಿ ಉಡ್ಚಪ್ಪ ವಸಂತ ಪಡ್ಗದ್ ರಾಘವೇಂದ್ರ ಯಳವತ್ತಿ ಮುತ್ತು ಮಿಶಿಗೇರಿ ಸೇರಿದಂತೆ ಇನ್ನೂ ಹಲವರು ಉಪಸ್ಥಿತರಿದ್ದರು ವರದಿ ಚಂದ್ರಶೇಖರ್ ಈ ಒಂದು ಸಮಾನತೆಯ ಮಂದಿರದ ರೂವಾರಿ ಆಗಿರ್ತಕ್ಕಂಥ ನಮ್ಮ ವಾರ್ಮೀಕಿ ಸೇವಾ ಸಂಸ್ಥೆಯ ನಮ್ಮ ಗದಗಪೇಟೆಗೆ ನಗರಸಭೆಯ ಅವರು ಹಾಗೂ ಸ್ನೇಹಿತರಾಗಿರ್ತಕ್ಕಂಥ ರಾಘವಳವಿಯವರು ಕೂಡ ಆಗಮಿಸಿದ್ದಾರೆ ಆತ್ಮೀಯ ಸಹೋದರಾಗಿರ್ತಕ್ಕಂಥ ಮುತ್ತನ್ನ ಗದಿನವರು ಕೂಡ ಅವರು ಆಗಮಿಸಿದ್ದಾರೆ ಅವರು ಕೂಡ ಸ್ವಾಗತ ಅದೇ ರೀತಿಯಾಗಿ ನಮ್ಮ ಗದಗ ಜಿಲ್ಲೆಯ ಕಳೆದ ಬಾರಿ ತಮಗೆಲ್ಲ ಗೊತ್ತಿರೋ ಹಾಗೆ ಸಮಾನತೆಯ ನಡಿಗೆ ಅಂತ ಹೇಳಿ ತೋಂಡದಾರ ಮಟ್ಟದಿಂದ ಇಲ್ಲಿ ನಮ್ಮ ಮನೆಯವರೆಗೂ ವಿಶೇಷವಾದಂತಹ ನಡಿಗೆಯನ್ನು ಮಾಡೋದ್ರ ಮೂಲಕ ಎಲ್ಲ ದಾರ್ಶಿಕನ ದಾರ್ಶನಿಕರ ಮೂರ್ತಿ ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ಕೆಲಸ ನಾವೆಲ್ಲರೂ ಕೂಡ ಮಾಡಿದ್ವಿ ಅದಾದ ನಂತರ ಕುರ್ತಕೋಟಿ ಗ್ರಾಮದಲ್ಲಿ ಎರಡು ಎಕರೆ ಜಮೀನು ಕೊಡ್ತಕ್ಕಂಥದ್ದು ಅವರು ಲಿಂಗಾಯತ್ ಸಮಾಜದವರೇ ಮುಂದೆ ಬಂದು ಇದು ಸಮಾನತೆಯ ಮಂದಿರ ನಿರ್ಮಾಣ ಮಾಡೋದಾದರೆ ಇಲ್ಲಿ ಮಾಡಿರಿ ನಾವು ಜಮೀನು ಕೊಡೋದ್ರ ಮೂಲಕ ದಾನ ಕೊಡೋದ್ರ ಮೂಲಕ ಈ ಭಾಗದಲ್ಲಿ ಆಗಲಿ ಸಮಾನತೆ ಸಾಮರಸ್ಯ ಬದುಕು ಬರಲಿ ಅಂತಕ್ಕಂಥ ಹಳ್ಳಿಯ ಜನ ಗ್ರಾಮದ ಜನ ನಿಜವಾಗ್ಲೂ ಕೂಡ ಅವರಿಗೆ ಈ ಸಂದರ್ಭದಲ್ಲಿ ನಾನು ಮತ್ತೊಮ್ಮೆ ಕೃತಜ್ಞತೆಯನ್ನು ಅರ್ಪಣೆ ಮಾಡಿದೆ ಅಖಿಲ ಭಾರತ ಸಮಾನತೆ ಮಂದಿರ ಪ್ರತಿಷ್ಠಾಪನಾ ಮಹಾಸಭಾ ಅಂಥೇಳಿ ಇದಕ್ಕೆ ರೂಪುರೇಷೆ ಕೊಡೋದ್ರ ಜೊತೆಗೆ ಈ ಒಂದು ಹೆಸರನ್ನು ನಾವು ಫೈನಲ್ ಮಾಡೋದ್ರ ಜೊತೆಗೆ ಶೀಘ್ರದಲ್ಲಿ ಇದು ರಿಜಿಸ್ಟ್ರೇಷನ್ ಕಾರ್ಯವನ್ನು ಕೂಡ ನಮ್ಮ ರವಿಕಾಂತ್ ಅಂಗಡಿಯವರು ಹುಚ್ಚಪ್ಪಣ್ಣವರು ಗದಗಿನವರು ಎಲ್ಲರೂ ಕೂಡ ಮಾಡ್ತಕ್ಕಂಥದ್ದು ಮಾಡ್ತಾ ಇದ್ದಾರೆ ಮೊದಲಿಗೆ ನಮ್ಗೆ ಎರಡು ಎಕರೆ ಜಮೀನಿನಲ್ಲಿ ಇದನ್ನು ಮಾಡಬೇಕು ಅಂತಕ್ಕಂಥದ್ದಿತ್ತು ಇನ್ನೂ ಭಾಳಷ್ಟು ಜನ ಇದಕ್ಕೆ ಶಕ್ತಿ ಕೊಡ್ತಕ್ಕಂಥ ಕೆಲಸ ಇವತ್ತು ಮಾಡ್ತಾಯಿದ್ದಾರೆ ಬರೀ ಗದಗನಲ್ಲ ಸಾಕಷ್ಟು ಜನ ಬೆಂಗಳೂರಲ್ಲಿ ನಮ್ಮ ಸ್ನೇಹಿತರು ವರ್ಗದಾಗಿತ್ತು ಬೇರೆ ಬೇರೆ ಕಡೆಯಿಂದ ಒಳ್ಳೆಯ ಒಂದು ಸಂಕಲ್ಪ ಒಳ್ಳೆಯ ದೃಷ್ಟಿಕೋನ ಇಟ್ಕೊಂಡು ತಾವೇನು ಮಾಡ್ತಾಯಿದ್ದೀರಿ ನಾವು ಜೊತೆಗಿದ್ದೀವಿ ಇದನ್ನು ಭಾಳ ಬೃಹತ್ವಾಗಿ ಮಾಡ್ತಕ್ಕಂಥ ಕೆಲಸ ಆಗಬೇಕು ಅಂತಕ್ಕಂಥದ್ದನ್ನು ಅವರು ಕೂಡ ಕೇಳ್ಕೊಂಡಿದ್ದಾರೆ ಬರ್ತಕ್ಕಂಥ ಮುಂದಿನ ಸಭೆಯಲ್ಲಿ ಭಾಳಷ್ಟು ಜನ ದಾನಿಗಳು ಕೂಡ ನಮ್ಮ ಜೊತೆ ಕೈ ಜೋಡಿಸೋದ್ರ ಜೊತೆಗೆ ನಮ್ಮ ಜೊತೆಗೆ ಭಾಗಿಯಾಗ್ತಾರೆ ಅಂತಕ್ಕಂಥ ವಿಶ್ವಾಸ ನನಗಿದೆ ಮುಂದಿನ ವರ್ಷ ಖಂಡಿತವಾಗ್ಲೂ ಈ ಭೂಮಿ ಪೂಜೆ ನೆರವೇರಿಸತಕ್ಕಂಥ ಕೆಲಸ ಮಾಡಿದ್ರು ಟೈಮ್ ಹಿಡಿಯುತ್ತೆ ಒಂದೇ ದಿವಸದಾಗ ಯಾವುದು ಕೂಡ ಮಾಡೋಕ್ಕಾಗಲ್ಲ ಮುಂದಿನ ವರ್ಷದೊಳಗೆ ನಾವು ಇದೊಂದು ಭೂಮಿ ಪೂಜೆಯನ್ನು ಪ್ರಾರಂಭ ಮಾಡಿ ಎರಡು ವರ್ಷದಲ್ಲಿ ಆ ಮಂದಿರ ನಿರ್ಮಾಣ ಮುಗಿಸ್ತಕ್ಕಂಥದ್ದು ಪ್ರಾಮಾಣಿಕವಾಗಿ ನಾವು ಪ್ರಯತ್ನ ಮಾಡ್ತಾಯಿದ್ವಿ ಅದರ ಜೊತೆಗೆ ಕಳೆದ ಬಾರ ನಾವು ಏನು ಅಂಬೇಡ್ಕರ್ ಜಯಂತಿ ಅಂದು ಹದಿನಾಲ್ಕು ಏಪ್ರಿಲ್ ಹದಿನಾಲ್ಕರಂದು ಸಮಾನತೆ ನಡಿಗೆ ಮಾಡಿದ್ವಿ ಈ ಬಾರಿ ವಿಶೇಷವಾದಂಥ ಏಪ್ರಿಲ್ ಹದಿನಾಲ್ಕರಿಂದ ಸಾಧ್ಯವಾದರೆ ನಮಗೆ ಒಂದು ಕನ್ಫ್ಯೂಷನ್ ಇದು ಹದಿನಾಲ್ಕಕ್ಕೆ ಭಾಳಷ್ಟು ಇರೋದರಿಂದ ಹದಿನೈದಕ್ಕೆ ಏಪ್ರಿಲ್ ಹದಿನೈದರಿಂದ ಬಸವ ಜಯಂತಿ ವರೆಗೂ ಈ ಸಮಾನತೆ ಜಾತ್ರೆ ಸಮಾನತೆ ಯಾತ್ರೆ ನಾವು ಮಾಡಬೇಕಂತೇಳಿ ಒಂದು ತೀರ್ಮಾನವನ್ನು ತಗೊಂಡಿದ್ದೀವಿ ಒಂದು ರಥ ಏನು ಹದಿನೈದು ದಿನಗಳ ಕಾಲ ನಡೀತಕ್ಕಂಥ ಈ ಯಾತ್ರೆಗೆ ತಮ್ಮ ಬೆಂಬಲ ಜೊತೆಗೆ ತಮ್ಮ ಆರೈಕೆ ನಮಗಿರಲಿ ಗದಗ ಬೆಟಗೇರಿ ಜನತೆ ವಿಶೇಷ ಆ ಕಾರಣದಿಂದ ಬರ್ತಕ್ಕಂಥ ದಿನಮಾನಗಳಲ್ಲಿ ಭಾಳ ವೆಲ್ ಪ್ಲ್ಯಾಂಡಾಗಿ ಏನು ಇದನ್ನು ಸಮಾನತೆಯ ಮಂದಿರ ನಿರ್ಮಾಣ ಮಾಡಕ್ಕೆ ಹೊರಟಿದ್ದೀವಿ